ತಾವು ಮಾಡಿ, ಜನರಿಗೆ ಉದ್ಯೋಗ ಕೊಡಿ, ಜನರ ಋಣ ತೀರಿಸಿ, ಖಾಲಿ ಮಾತಾಡಕ್ ಹೋಗ್ಬೇಡಿ. ನಿಮ್ಮ ಪಾದಯಾತ್ರೆಗೆ ದಮ್ಮಿಲ್ಲ. ವಿದ್ಯಾವಂತಿದ್ದೀರಿ, ಬುದ್ಧಿವಂತಿದ್ದೀರಿ, ರೈತರು ಮಕ್ಕಳಿದ್ದೀರಿ. ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ. ಹಂಗೆ ಇವತ್ತು ನಾವೆಲ್ಲ ಅಧಿಕಾರಕ್ಕೆ ಬಂದಿರೋದು ಈ ಬಡವರ ಜನರ ಬದುಕಿಗೋಸ್ಕರ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಮಾಡಿದ್ರಿ, ಭ್ರಷ್ಟಾಚಾರದ ಕೂಪ ಮಾಡಿದ್ರಿ. ಇದ್ರ ವಿರುದ್ಧವಾಗಿ ಜನ ಇವತ್ತು ನಮಗೆ ನೂರ ಮೂವತ್ತಾರು ಸೀಟನ್ನ ಕೊಟ್ಟಿದ್ದಾರೆ. ಮತ್ತೆ ನೂರ ಐವತ್ತು ಸೀಟನ್ನ ಗೆದ್ದು ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರವನ್ನು ನಾವು ನಡೆಸ್ತೇವೆ.
ಗೃಹಲಕ್ಷ್ಮಿ ನಿಮ್ಮ ಅಕೌಂಟಿಗೆ ಬಂತ ಚೆಕ್ ಮಾಡ್ಕೊಳ್ಳಿ ಒಂದ್ಸಾರಿ. ಈಗ ಎರಡೆರಡು ಕಂತುಗಳು ಬಾಕಿ ಇದೆ. ಜೂನ್ ಜುಲೈ ಕಂತು, ಆಗಸ್ಟ್ ಕಂತು ಕೂಡ ಶುರುವಾಗಿದೆ. ಆದರೆ ಜೂನ್ ಜುಲೈಯೇ ಇನ್ನೂ ಹಣ ಬಂದಿಲ್ಲ. ಹಾಗಾದರೆ ನಿಮ್ಮ ಅಕೌಂಟಿಗೆ ಹಣ ಬಂದಿದೆಯಾ? ಭಾಷಣಗಳನ್ನು ಮಾಡೋದರಲ್ಲಿ ಕಾಂಗ್ರೆಸ್ನವರು ಎಕ್ಸ್ಪರ್ಟ್ಗಳು. ಅಲ್ಲಿ ಮೈಸೂರು ಪಾದಯಾತ್ರೆ ಬಿ ಜೆ ಪಿಯವರು ಮಾಡ್ತಾಯಿದ್ರೆ ವೇದಿಕೆಯಲ್ಲಿ ಭಾಷಣಗಳನ್ನು ಬಿಗೀತಾರೆ. ನಾವು ಅದು ಮಾಡಿದ್ದೀವಿ, ನಾವು ಈ ಥರ ಮಾಡಿದ್ದೀವಿ, ನಾವು ಜನರ ಕಷ್ಟ ಪರಿಹಾರ ಮಾಡಿದ್ದೀವಿ, ನಾವು ಶಕ್ತಿ, ನಾವು ಅಧಿಕಾರಕ್ಕೇರಿದರೆ ಜನ ಅಧಿಕಾರಕ್ಕೇರಿದಂಗೆ. d k shivakumar ಅವರ ಮಾತುಗಳು ಏನು, ಮಾತುಗಳು ಆಡ್ದಂಗೆ ಸರಿಯಾಗಿ ನಿಮ್ಮ ಗ್ಯಾರಂಟಿಗಳನ್ನು ಜನರಿಗೆ ಕೊಡಿ ಸ್ವಾಮಿ. ಸುಮ್ಮನೆ ಬಿಡ್ತಾ ಇರೋದೊಂದೇ ರೀಲು. ಎಲ್ಲಿ ಗೃಹಲಕ್ಷ್ಮಿ ಅಕೌಂಟಿಗೆ ಬರ್ತಾ ಇಲ್ವಲ್ಲ? ಎಲ್ಲಿ ನೀವು ಹೇಳ್ತಾ ಇರೋದು ಗೃಹಲಕ್ಷ್ಮಿ ಇನ್ನು ಎರಡು ಮೂರು ದಿನದಲ್ಲಿ ಬರುತ್ತೆ ಅಂದ್ರಿ, ಒಂದು ಹತ್ತು ಹದಿನೈದು ದಿನದಲ್ಲಿ ಬರುತ್ತೆ ಅಂದ್ರಿ. ಇಡೀ ಅಧಿವೇಶನದಲ್ಲಿ ಬಿಡಿ, ಅದು ಅದೆಲ್ಲ ಅಡ್ಜಸ್ಟ್ಮೆಂಟು ಬಿ ಜೆ ಪಿಯವರು ಕೇಳಲೇ ಇಲ್ಲ. ಬಿ ಜೆ ಪಿಯವರು ಯಾವುದೋ ಮೂಡ ಹಗರಣ ಹಿಡ್ಕೊಂಡು, ವಾಲ್ಮೀಕಿ ಹಗರಣ ಹಿಡ್ಕೊಂಡು ಒಂದು ವಾರ ಕಳೆದ್ರು. ಆ ತತ್ಕ್ಷಣಕ್ಕೆ ಬರಬೇಕಾಗಿದ್ದ ಗೃಹಲಕ್ಷ್ಮಿ ಬಗ್ಗೆ ಬಿ ಜೆ ಪಿಯವರು ಮಾತಾಡಲಿಲ್ಲ. ಎಲ್ಲ ಅಡ್ಜಸ್ಟ್ಮೆಂಟು ಅಂತ ಜನರಿಗೆ ಇದರಿಂದ ಗೊತ್ತಾಗುತ್ತೆ. ಆದರೆ ಈಗ ಬರ್ತಾ ಇರೋ ಗೃಹಲಕ್ಷ್ಮಿ ಹಣನೂ ಎಷ್ಟು ಬರ್ತಾ ಇದೆ, ಯಾವ ತಿಂಗಳಿದ್ದು ಬರ್ತಾ ಇದೆ ಅಂತ ನೋಡಿದರೆ ಸರ್ಕಾರ ಹೇಳ್ತಾ ಇರೋದು ಎರಡು ಮೂರು ದಿನದಲ್ಲಿ ಮೊದಲ ಹಂತದ ಎಷ್ಟು ಐನೂರ ಮೂವತ್ತ್ಮೂರು ಕೋಟಿ, ಅಂದರೆ ಇಪ್ಪತ್ತಾರು ಲಕ್ಷ ಫಲಾನುಭವಿಗಳಿಗೆ ತಲಾ ಎರಡು ಸಾವಿರ. ಎಲ್ಲಿ ಸ್ವಾಮಿ ಜನ ಪಾಪ, ನೀವು ಎರಡು ಸಾವಿರ ತಿಂಗಳಿಗೆ ಅಕೌಂಟಿಗೆ ಹಾಕ್ತೀರಾ, ಟಕ ಟಕ್ ಟಕ ಟಕ್ ಟಕ ಟಕ್ ಅಂತ ದುಡ್ಡು ಬರುತ್ತೆ ಅಂತ. ಜೂನ್ ತಿಂಗಳಲ್ಲಿ ಎರಡು ಸಾವಿರ ಬರಲಿಲ್ಲಲ್ಲ ಅಂತ ಸಾಲ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಆ ಸಾಲಕ್ಕೆ ಬಡ್ಡಿ ಕಟ್ಕೊಂಡಿದ್ದಾರೆ. ನೀವು ವೋಟ್ ಕೇಳುವಾಗ ನಾವು ಹಾಕೇ ಹಾಕ್ತೀವಿ, ತಿಂಗಳು ತಿಂಗಳು ಬಂದೇ ಬರುತ್ತೆ ನಿಮ್ಮ ಅಕೌಂಟ್ಗೆ, ಅನ್ನಭಾಗ್ಯದ ಹಣ ಬರುತ್ತೆ, ಗೃಹಲಕ್ಷ್ಮಿ ಹಣ ಬರುತ್ತೆ, ಮನೆಗೆ ಉಚಿತ ವಿದ್ಯುತ್ ಕೊಡ್ತೀವಿ ಇನ್ನೂರು ಯೂನಿಟ್ಟು.
ಏನು ಬಿಟ್ಟಿದ್ದು ರೀಲು ನೋಡಿ. ನೀವು ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಹೇಳ್ತಾ ಇರೋದು ಈಗ ಅಂದ್ಕೊಂಡಿದ್ದಾರೆ ಜನ, ಆಯ್ತಪ್ಪ ಜೂನ್, ಈಗ ಆಗಸ್ಟಲ್ಲಿ ಜೂನು ಜುಲೈದು ಒಟ್ಟಿಗೆ ಹಾಕ್ತಾರೆ ಅಂತ ಜನ ಅಂದ್ಕೊಂಡಿದ್ದಾರೆ. ಅದೂ ಇಲ್ಲ, ನೀವು ಹಾಕ್ತಾ ಇರೋದು ಬರೀ ಜೂನ್ದು. ಅದರಲ್ಲಿ ಇನ್ನೊಂದು ನೀವೇನು ಏನು ಆ ಷರತ್ತುಗಳು ಅನ್ವಯಿಸುತ್ತವೆ ಅಂತ ಒಂದು ಏನು ಕಂಡೀಷನ್ಸ್ ಇಡ್ತೀರಾ ಅಂದರೆ ಇಪ್ಪತ್ತಾರು ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಇನ್ನು ಎರಡು ಮೂರು ದಿನದಲ್ಲಿ ಬರೋದು, ಇನ್ನುಳಿದವರಿಗೆ ಆಗಸ್ಟ್ ಹತ್ತರೊಳಗೆ ಮತ್ತವ್ರು ಹತ್ತು ದಿನಕ್ಕೆ ಬಡ್ಡಿ ಕಟ್ಟಬೇಕು. ಅಂದರೆ ಇನ್ನೆಷ್ಟು ದಿನ ಕಾಯಿಸ್ಬೇಕು? ಆಗಸ್ಟ್ ಹತ್ತು ಅಂತ ನೀವು ಹೇಳ್ತಾ ಇದ್ದೀರಾ ಅಂದರೆ ಅದು ಗ್ಯಾರಂಟಿ ಇಲ್ಲ, ಅವಾಗ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ನೀವು ಎಲೆಕ್ಷನ್ ಇತ್ತು, ಲೋಕಸಭಾ ಚುನಾವಣೆ ಇತ್ತು ಅನ್ನೋ ಕಾರಣಕ್ಕೆ ತರಾತುರಿಯಲ್ಲಿ ಆ ಏನು ಇಪ್ಪತ್ತಾರಕ್ಕೆ ಚುನಾವಣೆ ಏನಿತ್ತೋ ಇಪ್ಪತ್ತೈದನೇ ತಾರೀಕು ಎಲ್ಲರ ಅಕೌಂಟಿಗೆ ಬಂದಾಯ್ತು ದುಡ್ಡು. ಮೇ ಏಳಕ್ಕೆ ಏನು ಚುನಾವಣೆ ಇತ್ತೋ ಅದಕ್ಕಿಂತ ಮೊದಲು ಅಕೌಂಟಿಗೆ ಬಿದ್ದಾಯ್ತು. ಎಲ್ಲರೂ ಹೋಗಿ ಚೆಕ್ ಮಾಡ್ಕೊಂಡ್ರೆ ನಾಲ್ಕು ನಾಲ್ಕು ಸಾವಿರ ಇದೆ ಅಕೌಂಟಲ್ಲಿ. ಯಾರಿಗೆ ನಾಟಕಗಳನ್ನ ಮಾಡ್ತೀರಾ? ಜನರ ಕಣ್ಣಿಗೆ ಮಣ್ಣೆರಚ್ತೀರಾ? ನಾನೇ ನಿಮ್ಮನ್ನು ಹೊಗಳಿದ್ದೀನಿ, ನಾನೇ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಸುಮಾರು ಮೆಚ್ಚುಗೆ ಸ್ಟೋರಿ ಮಾಡಿದ್ದೀವಿ, ನಮ್ಮ ಒನ್ ಇಂಡಿಯಾದಲ್ಲೇ ಹೋಗಿದೆ. ಯಾಕೆಂದರೆ ಉತ್ತರ ಕರ್ನಾಟಕ ಭಾಗಕ್ಕೆ ಹೋದಾಗ ಯಾವ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಗದ ಐದು ಲೋಕಸಭಾ ಕ್ಷೇತ್ರಗಳು ನಿಮ್ಮ ತೆಕ್ಕೆಗೆ ಬಂದುವಲ್ಲ, ಬಳ್ಳಾರಿ, ರಾಯಚೂರು, ಕೊಪ್ಪಳ, ಕಲಬುರಗಿ, ಬೀದರ್, ಈ ರ ಈ ಲೋಕಸಭಾ ಕ್ಷೇತ್ರಗಳು ಕಲ್ಯಾಣ ಕರ್ನಾಟಕದ ಐದಕ್ಕೈದು ನೀವು ಕಂಪ್ಲೀಟಾಗಿ ವಾಶೌಟ್ ಮಾಡಿದ್ರಿ ಅಂದರೆ ಬಿ ಜೆ ಪಿಯಿಂದ ಕಿತ್ಕೊಂಡ್ರಿ. ಯಾವ ಕಾರಣಕ್ಕೆ ಅಂದರೆ ಬಹುತೇಕ ಹೆಣ್ಣು ಮಕ್ಕಳು ಇಲ್ಲಿ ಎರಡು ಸಾವಿರ ಬರ್ತಾ ಇದೆ ನಮಗೆ ನೆಮ್ಮದಿಯಪ್ಪ, ನಮ್ಗೆ ಎರಡು ಸಾವಿರ ಬಂದರೆ ಒಂದು ತಿಂಗಳು ಖರ್ಚಾದಂಗೆ, ಮನೆ ಖರ್ಚು, ಅಕ್ಕಿ ಬೇಳೆ ಏನೋ ಒಂಚೂರು ತರಕಾರಿ ತಂದ್ಕೊಂಡು ಜೀವನ ಮಾಡ್ತೀವಿ, ಇಲ್ಲ ಅನ್ನ ಗಂಜಿ ಸಾಕು ನಮಗೆ ಅನ್ನೋರಿಗೆ ತಿಂಗಳಲ್ಲಿ ಎರಡು ಸಾವಿರ. ಪಾಪ ಗಂಡಂದರು ಅವರೇನೋ ಅಲ್ಲಿ ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಾ ಇರ್ತಾರೆ, ಇನ್ನೇನೋ ಇಲ್ಲಿ ಬೀದಿ ಬೀದಿಲಿ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ದುಡ್ಡು ಕಳಿಸಿದ್ರೆ ಕಳಿಸಿದ್ರು, ಇಲ್ಲ ಅಂದ್ರೆ ಇಲ್ಲ. ಪಾಪ ಆ ರಾಯಚೂರು, ಕಲಬುರ್ಗಿ, ಕೊಪ್ಪಳ, ಬೀದರು, ಬಳ್ಳಾರಿ ಇಲ್ಲಿ ಇಲ್ಲಿಯವರೇ ಹೆಚ್ಚಿನವರು ಬೆಂಗಳೂರಲ್ಲಿ ಕನ್ಸ್ಟ್ರಕ್ಷನ್ನು ತುಂಬ ಹಾರ್ಡ್ ವರ್ಕ್ ಇರೋದು ಅಲ್ಲಿಯವರೇನೆ, ಅಲ್ಲಿ ಅವರೇ ಬಂದು ಮಾಡೋದು ತುಂಬ ಕಷ್ಟದ ಕೆಲಸಗಳನ್ನು. ಈ B W S S B cable ಕ್ಯಾನಲ್ಗಳನ್ನೆಲ್ಲ ತೆಗಿಯೋದು ಇದೆಲ್ಲ ಅವ್ರ ಪಾಪ ಅಲ್ಲಿ ಗಂಡಂದ್ರು ಏನೋ ಕುಡ್ತದಿಂದನೋ ಏನೋ ಒಂದಕ್ಕೆ ಸಿಕ್ಕಾಕೊಂಡು ದುಡ್ಡು ಕಳಿಸಿದ್ರು ಕಳಿಸ್ದಿದ್ರು ಅಲ್ಲಿ ಹೆಣ್ಮಕ್ಳು ಬರೋ ಎರಡು ಸಾವಿರದಲ್ಲಿ ಬದುಕು ಕಟ್ಕೋತಾ ಇದ್ದಾರೆ. ಅವರೇ ನಿಮಗೆ ಐದು ಸೀಟ್ ಕೊಟ್ಟಿದ್ದು, ಬೇರೆ ಯಾವ ಭಾಗದಲ್ಲೂ ನಿಮಗೆ ಮೆಜಾರಿಟಿ ಇಲ್ಲ. ನೀವು ಪಡ್ಕೊಂಡಿರೋ ಏಳು ಸೀಟ್ಗಳಲ್ಲಿ ಐದು ಬಂದಿರೋದೇ ಅಲ್ಲಿಂದ. ನೀವು ಆ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಅಕೌಂಟಿಗೆ ಹಣ ಹಾಕದೆ ಹೆಂಗೆ ಬಿಡ್ತಾ ಇದ್ದೀರಾ ಬುರುಡೆಗಳನ್ನು ಅಂತ ಹೇಳಿದರೆ, ನಾವೆಲ್ಲ ಮಾಡಿಬಿಟ್ಟಿದ್ದೀವಿ, ನಿಮ್ಮ ಜೀವನ ಸುಧಾರಿಸ್ಬಿಟ್ಟಿದ್ದೀವಿ, ನಾವೆಲ್ಲರನ್ನೂ ಸಾಕ್ತಾ ಇದ್ದೀವಿ ಅನ್ನೋ ಥರ ಮಾತಾಡ್ತಾ ಇದ್ದೀರಾ.
ಎಲ್ಲಿ ಸ್ವಾಮಿ ಅಕೌಂಟಿಗೆ ಹಣ ಬರ್ತಾ ಇರೋದು? ಪಾಪ ಎರಡು ಸಾವಿರ ಹಣ ಬಂದೇ ಬಿಡುತ್ತೆ ಅಂತ ಹೇಳಿ ಇನ್ಯಾರ ಹತ್ರನೂ ಸಾಲ ಇಸ್ಕೊಂಡಿರ್ತಾರೆ. ಏ ಎರಡು ಸಾವಿರ ಬರುತ್ತೆ ನಾನು ಕೊಡ್ತೀನಿ ನಿಂಗೆ ಅಂತ. ಅವ್ರು ಅದಕ್ಕೆ ದಿನಕ್ಕೆ ದಿನಕ್ಕೆ ಬಡ್ಡಿ ಹಾಕ್ತಾ ಇರ್ತಾರೆ. ಯಾಕೆ ಗ್ಯಾರಂಟಿಗಳನ್ನ ಕೊಡ್ಬೇಕು ಹೀಗೆ? ಕೊಡೋಕ್ಕಾಗದೇ ಇರೋದಕ್ಕೆ ಯಾಕೆ ಗ್ಯಾರಂಟಿ ಕೊಡಬೇಕು? ಐನೂರ ಮೂವತ್ತ್ಮೂರು ಕೋಟಿ ಅನ್ನೋದು ಸಣ್ಣ ಅಮೌಂಟ್ ಅಲ್ಲ, ಗೊತ್ತು. ಇದು ರಾಜ್ಯದಲ್ಲೇ ಅತ್ಯಂತ ದೊಡ್ಡ ಯೋಜನೆ. ಒಂಥರ ದೇಶದ ಲೆಕ್ಕದಲ್ಲಿ ನೋಡೋದಾದ್ರೂ ಕೂಡ ಒಂದು ನೇರವಾಗಿ ಅವ್ರ ಅಕೌಂಟ್ಗೆ ಹಣ ಹೋಗುವಂಥ ಒಂದು ದೊಡ್ಡ ಯೋಜನೆಗಳಲ್ಲೊಂದು. ಕರ್ನಾಟಕದ ಪ್ರತಿ ಬಡ ಹೆಣ್ಣುಮಗಳಿಗೆ ಎರಡೆರಡು ಸಾವಿರ ಅಕೌಂಟಿಗೆ ಹೋಗುತ್ತೆ ಅಂತ ಹೇಳಿದರೆ ದೊಡ್ಡ ಬರ್ಡನ್ ಆಗುತ್ತೆ ಸರ್ಕಾರಕ್ಕೆ. ಆದರೆ ಇದೆಲ್ಲ ಯೋಚನೆ ಮಾಡಿನೇ ಮಾಡಿದ್ದೀರಾ, ಒಂದಷ್ಟು ಹಣನೂ ತೆಗೆದಿಟ್ಟಿದ್ದೀರಾ, ಮತ್ತೆ ಯಾಕೆ ಈ ಥರ ಕೊಡೋದಕ್ಕೆ ಯಾಕೆ ತಡ ಮಾಡ್ತೀರಾ? ಅದಕ್ಕೊಂದಷ್ಟು ಕಾರಣಗಳು, ಮುಂದಿನ ತಿಂಗಳಾಗುತ್ತೆ, ನೆಕ್ಸ್ಟ್ ತಿಂಗಳಾಗುತ್ತೆ, ಎಲೆಕ್ಷನ್ ಮುಗಿದೋದ್ಮೇಲೆ ಲೋಕಸಭಾ ಚುನಾವಣೆ ಆದಮೇಲೆ ನಿಮಗೆ ನಿಮ್ಮ ಗ್ಯಾರಂಟಿಗಳು ಲೆಕ್ಕ ಇಲ್ಲ, ಏನೂ ಇಲ್ಲ. ಬರುತ್ತೆ ಬರುತ್ತೆ ಬರುತ್ತೆ. ನೀವು ಮಾತ್ರ ಮತ್ತೆ ಪಾದಯಾತ್ರೆಗೆ ಕೌಂಟ್ರು ಮಾಡ್ತಾ ಇದ್ದೀರಾ. ಇಲ್ಲಿ ವೇದಿಕೆಗಳಲ್ಲಿ ಜನ ನಿಮ್ಮ ಮಾತಿಗೆ ಚಪ್ಪಾಳೆ ಹೊಡಿಬೋದು, ಯಾಕಂದರೆ ಎಲ್ಲರಿಗೂ ಐನೂರು ಐನೂರೋ ಸಾವಿರನೋ ಕೊಟ್ಟು ಕರೆಸಿರ್ತೀರ. ಇಲ್ಲ ಅಂದರೆ ತೀರಾ ನಿಮ್ಮ ಪಕ್ಷದ ಕಾರ್ಯಕರ್ತರು ಇರ್ತಾರೆ, ಚಪ್ಪಾಳೆ ಹೊಡಿಬೋದು. ಆದರೆ ಚಪ್ಪಾಳೆ ಹೊಡೆದವರೇ ನಿಜವಾಗ್ಲೂ ಯೋಚನೆ ಮಾಡ್ತಾ ಇರ್ತಾರೆ, ಇವ್ರು ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ, ವಿಧಿ ಇಲ್ಲ, ಚಪ್ಪಾಳೆ ಹೊಡಿಬೇಕಲ್ಲ, ಇನ್ನೇನು ಮಾಡೋದು ಅಂತ. ಈ ಥರ ನೀವಿನ್ನ ಆ gruhajyothi ಹೇಳಿದ್ರಿ, ವರ್ಷ ಆದಮೇಲೆ ಹತ್ತು ಪರ್ಸೆಂಟ್ ಹೆಚ್ಚಳ ಮಾಡ್ತೀವಿ ಅಂತ. ಅಂದರೆ ಏನು ನೀವು ಈಗ ಬಳಸ್ತಾ ಇರುವಂಥ ವಿದ್ಯುತ್ ಇದೆ, ಅದರ ಜೊತೆಗೆ ಹತ್ತು ಶೇಕಡ ಮತ್ತೆ ಹೆಚ್ಚಳವನ್ನು ಉಚಿತ ಮಾಡ್ತೀವಿ ಅಂತ. ಯಾಕೆಂದರೆ ಇನ್ನೂರು ಯೂನಿಟನ್ನೇನು ಉಚಿತ ಕೊಡಲಿಲ್ಲಲ್ಲ, ಹಂಗೆ ಹೇಳಿದ್ರಿ, ಅದಾದರೂ ಮಾಡಿದ್ರಾ? ಅದು ಗ್ಯಾರಂಟಿ ಇಲ್ಲ. ಅದ್ರ ಬಗ್ಗೆನೂ ಯಾವುದೇ ರೀತಿಯ ಏನು ನೀವು ಸುದ್ದಿಗಳನ್ನು ಹೇಳ್ತಾ ಇಲ್ಲ. ಇನ್ನು ಅನ್ನಭಾಗ್ಯ, ಅದು ಬರ್ತಾ ಇರೋದೇ ಜನರ ಭಾಗ್ಯ, ಅದು ಅಕ್ಕಿ ಇಲ್ಲ, ಏನೋ ನೂರ ಇನ್ನೂರು ಮುನ್ನೂರು ಅದು ಬರೋದು ಕೂಡ ಅವರು ಅದನ್ನು ತೊಗೊಂಡೋಗ್ಬಿಟ್ಟು ಅಕ್ಕಿ ತೊಗೊಂಬರಲ್ಲ, ಅದನ್ನು ಕುಡಿಯೋದಕ್ಕೆ ಏನಕ್ಕೋ ಬಳಕೆ ಮಾಡ್ತಾರೆ. ಅಕ್ಕಿ ಕೊಟ್ಟಿದ್ದಿದ್ರೆ ಮೆಚ್ಚಬೋದಾಗಿತ್ತು. ಇದನ್ನು ನಾನು ಕೂಡ ಭಾಳ ಬಾರಿ ಹೇಳಿದ್ದೀನಿ, ಜನರಿಗೆ ಬೇಕಾಗಿರೋದು ಅಕ್ಕಿ, ದುಡ್ಡಲ್ಲ. ಹಾಗಾಗಿ ಈ gruhajyothi, ಗೃಹಲಕ್ಷ್ಮಿ, shakthi, shakthi ಬಗ್ಗೆ ಏನೇನು ಹೇಳಬೇಕಾ? ಶಕ್ತಿಯಿಂದಾಗಿ ಜನ ಬಸ್ ಹತ್ತೋದೇ ಬಿಡ್ತಾ ಇದ್ದಾರೆ ಅನ್ನೋದು ಕೂಡ ಸತ್ಯ. shakthi ಬಂದಮೇಲೆ ಆ ಬಸ್ಸಲ್ಲಿ ಹೋಗೋಕ್ಕೆ ಆಗಲ್ಲ ಅಂತ ಒಂದಷ್ಟು ಜನ ಬಸ್ಸಲ್ಲಿ ಓಡಾಡೋದೇ ಬಿಟ್ಬಿಟ್ಟಿದ್ದಾರೆ. ನೀವು ಬಸ್ಗಳ ಸಂಖ್ಯೆ ಹೆಚ್ಚಳ ಮಾಡಲೇಬೇಕಿತ್ತು. ನೀವು ಮಾಡಿರೋದೇನಿದೆ ಅದು ಸಾಲ್ತಾ ಇಲ್ಲ. ಹಾಗಾಗಿ ಫ್ರೀ ಮಾಡಿದರೆ ಅದರ ಬಳಕೆ ಎಷ್ಟಾಗುತ್ತೆ, ಹಾಗಾಗಿ ನಾವು ಅದಕ್ಕೆ ಎಷ್ಟು ಪೂರೈಕೆ ಮಾಡಬೇಕು ಅನ್ನೋದು ಕೂಡ ಸರ್ಕಾರಕ್ಕೆ ಗೊತ್ತಿರಬೇಕು. ಬರೀ ಘೋಷಣೆ ಮಾಡಿಬಿಟ್ಟು ಭಾಷಣಗಳನ್ನು ಮಾಡೋದಲ್ಲ. ಈ ಥರ ಭಾಷಣಗಳನ್ನು d k shivakumar ಅವರು ವೇದಿಕೆಯಲ್ಲಿ ಮಾಡ್ತಾ ಇದ್ದಾರೆ. ಪಾದಯಾತ್ರೆ, ಬಿ ಜೆ ಪಿಯವರು ಭ್ರಷ್ಟಾಚಾರದ ಬೆಂಡೆತ್ತಾ ಇದ್ದಾರೆ. ಕಾಂಗ್ರೆಸ್ದು ಭ್ರಷ್ಟಾಚಾರ ಕಾಂಗ್ರೆಸ್ನ ಒಳಗೆ ಆಗಿದೆ. siddaramaiah ನವರು ಅದಕ್ಕೆ ಉತ್ತರ ಕೊಡಬೇಕಾಗಿದೆ. ಅವರು ಪರೋಕ್ಷವಾಗಿ ಈ ಒಂದು ಹೊಣೆಯನ್ನು ಹೊತ್ಕೋಬೇಕಾಗಿದೆ. ವಾಲ್ಮೀಕಿದಾಗಲಿ, ಇಲ್ಲಾಂದರೆ ಮೂಡಾದಾಗಲಿ, ಅಥವಾ ದಲಿತರ ಹಣ S C P T S ಪಿದಾಗಲಿ. ಒಟ್ಟಾರೆ ಜನರಿಗೆ ಅವ್ರ ಮೂಗಿಗೆ ತುಪ್ಪ ಸವರೋದನ್ನು, ಜನರಿಗೆ ಭಾಷಣಗಳ ಮೂಲಕ ಭರವಸೆ ಕೊಟ್ಟು ಬಾಯಿ ಮುಚ್ಚಿಸ್ತೀರಾ ಅಂತ ಅಂದ್ಕೊಳ್ಳೋದು ಸುಳ್ಳು. ಇನ್ನು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜನ ಏನು ಪರಿಸ್ಥಿತಿ ಇದೆಯೋ ಅದನ್ನು ಉಲ್ಟಾ ಮಾಡ್ತಾರೆ. d k shivakumar ಅವರೇ, ನೀವೇ ಹೇಳ್ತಾ ಇದ್ದೀರಾ ನೂರ ಮೂವತ್ತೈದು ತಗೊಂಡಿದ್ವಿ, ನೂರ ಐವತ್ತು ತಗೋತೀವಿ ಅಂತ. ಈ ಥರ ಗ್ಯಾರಂಟಿಗಳನ್ನು ಹ್ಯಾಂಡಲ್ ಮಾಡಿದರೆ ನೂರ ಮೂವತ್ತೈದು ಬರಲ್ಲ, ಮತ್ತೆ ಮೂವತ್ತೈದು ಕೇಳಿದ್ರೂ ಇಳಿಬೋದು. ಜನರಿಗೆ ಹಣ ಕೊಡಿ, ಜನರಿಗೆ ಏನು ಹೇಳಿದ್ರೆ ಆ ಭರವಸೆ ಈಡೇರಿಸಿ ಅಷ್ಟೇ. ಮತ್ತೆ ಈಗ ಕೊಡ್ತೀವಿ, ನಾಳೆ ಕೊಡ್ತೀವಿ, ಮುಂದಿನ ತಿಂಗಳು, ಅದ್ರ ನೆಕ್ಸ್ಟ್ ತಿಂಗಳು. ಈಗ ನೋಡಿ, ಯಾವ್ದಾರ ಬಿ ಬಿ ಎಂ ಪಿ ಚುನಾವಣೆನೋ ಇಲ್ಲ ಅಂತ ಹೇಳಿದರೆ ಯಾವ್ದಾದ್ರು ಒಂದು local body election Z P T P ಬರಲಿ, ಪಟ್ ಅಂತ ಅಕೌಂಟಿಗೆ ದುಡ್ಡು ಹಾಕ್ಬಿಡ್ತೀರಾ. ಅವಾಗ ಎಲ್ಲಿಂದ ಬರುತ್ತೆ ದುಡ್ಡು? ಒಟ್ಟಾರೆ ಇದು ಮುಂದಕ್ಕೆ ತಳ್ಕೊಂಡು ಹೋಗೋ ಪ್ಲ್ಯಾನು. ಅದು ಎಷ್ಟು ದಿನ ತಳ್ತಿರೋ, ಜನರ ಅಕೌಂಟಿಗೆ ಹಣ ಹಾಕಿ ಆಮೇಲೆ ನಿಮ್ಮ ಸರ್ಕಾರನ ತಳ್ಕೊಂಡೋಗಿ ಸರ್ಕಾರ ಎಲ್ಲರೂ ನಿಂತೋದ್ಬಿಟ್ಟತ್ತು ಅಂತ ಅನ್ನಿಸ್ತಾ ಇದೆ ಈ ಭ್ರಷ್ಟಾಚಾರ, ಈ ಹೋರಾಟಗಳನ್ನು ನೋಡ್ತಾ ಇದ್ರೆ.